Hi guys, welcome to my channel. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಮಳವಳ್ಳಿ ಬಸ್ ನಿಲ್ದಾಣ ಇದ್ದೀವಿ. ಟೈಮ್ ಬಂದುಬಿಟ್ಟು ಇವಾಗ 10:45, 11 ಗಂಟೆ ಟೈಮ್. ಈ ಟೈಮಲ್ಲಿ ನಾವು ಮಳವಳ್ಳಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಗಾಡಿ ಬಸ್ ಕಾಣಿಸ್ತದೆ. ಇದು ಬಂದ್ಬಿಟ್ಟು ಮಳವಳ್ಳಿ ಕನಕಪುರ ಗಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಮಳವಳ್ಳಿ ಬಸ್ ನಿಲ್ದಾಣ ಇದೆ. ನಾವು ಪ್ರೆಸೆಂಟಾಗಿ ಇಲ್ಲಿ ಮುಂದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಮಳವಳ್ಳಿ ಕನಕಪುರ ಹಾರೋಹಳ್ಳಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಮಳವಳ್ಳಿ ಕನಕಪುರ ಹಾರೋಹಳ್ಳಿ ಗಾಡಿ. ನೋಡಿ, ಮಳವಳ್ಳಿ ಕನಕಪುರ ಹಾರೋಹಳ್ಳಿ ಕನಕಪುರ ಡಿಪೋ. ನೋಡಿ, BS 3 ಗಾಡಿ ಅನ್ಕೊಂತೀನಿ. ರಾಮನಗರ ವಿಭಾಗ ಕನಕಪುರ ಡಿಪೋ. bus stand ಒಂದು 3-4 ಬಸ್ ಇದೆ, ಜಾಸ್ತಿ ಏನು ಕಾಣಿಸ್ತಾ ಇಲ್ಲ ಗಾಡಿ. ಅಲ್ಲೊಂದು ನಾನ್ ಸ್ಟಾಪ್ ಗಾಡಿ ಇದೆ, Bengaluru ಮಳವಳ್ಳಿ Bengaluru ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಅದಾಗಿಂದ ಈ ಕಡೆ ಒಂದು Bengaluru Kollegala ಗಾಡಿ ಒಂದಿದೆ. ಆನೇಕಲ್ ಡಿಪೋದು ನೋಡಿ ಫ್ರೆಂಡ್ಸ್, ಆನೇಕಲ್ Bengaluru Kollegala BR hills. ನೋಡಿ, ಇಲ್ಲಿ ಬಂದಿರೋ ಗಾಡಿ Anekal Bengaluru Kollegala Yelandur BR hills. ಹಾಂ ಸರ್, ಬಿಳಿಗಿರಿ ರಂಗನ ಬೆಟ್ಟ ಆನೇಕಲ್ ಡಿಪೋ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾರ Bengaluru ಕಾಣಿಸ್ತಾರದು ವಯಾ ಮದ್ದೂರು ಮಳವಳ್ಳಿ. ಹಾಂ ಸರ್, ಹೋಗ್ತಾರೆ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ, ಇನ್ನೊಂದು ಗಾಡಿ ಬಂದ್ಬಿಟ್ಟು ನಾಗಮಂಗಲ ಗಾಡಿ. ನೋಡಿ, ಇದು ಮಳವಳ್ಳಿ ಮಂಡ್ಯ ನಾಗಮಂಗಲ ಗಾಡಿ, ಮಳವಳ್ಳಿ ಡಿಪೋ ಗಾಡಿ. ನೋಡಿ ಫ್ರೆಂಡ್ಸ್, ಗಾಡಿ ಮಳವಳ್ಳಿ ಮಂಡ್ಯ ನಾಗಮಂಗಲ, ಮಂಡ್ಯ ವಿಭಾಗ ಮಳವಳ್ಳಿ ಡಿಪೋ ಕಾಣಿಸೋರು. ಈ ಕಡೆ ಕಾಣಿಸ್ತಾರ, ಇಲ್ಲಿ ಒಂದು ಕಾಣಿಸ್ತಾರೆ ತಡೆರಹಿತ ಗಾಡಿ. ಇಲ್ಲಿ ಮುಂದೆ ಕಾಣಿಸೋದು ಅಶ್ವಮೇಧ ಕ್ಲಾಸಿಕ್ ಗಾಡಿ 77 ಮಲೆ ಒಡೆಯ ಅಂತ ಸ್ಟಿಕರಿಂಗ್ ಇರೋದು. ನಾನ್ ಸ್ಟಾಪ್ ಗಾಡಿ, ಮಳವಳ್ಳಿ ಟು Bengaluru ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಮಳವಳ್ಳಿ Bengaluru. ಅದಾಗಿ ಇಲ್ಲಿ ಬರ್ತಾ ಇದೆ ಗಾಡಿ ಮಲೆಮಹದೇಶ್ವರ ಬೆಟ್ಟ ಟು Bengaluru ಗಾಡಿ. ನೋಡಿ, ಬರ್ತಾರೋ Kollegala ಡಿಪೋಯಿಂದ ಆಪರೇಟ್ ಆಗ್ತಾ ಇರೋದು ಮಲೆಮಹದೇಶ್ವರ ಬೆಟ್ಟ ಟು Bengaluru. ನೆಕ್ಸ್ಟ್ ಇಲ್ಲಿ ಬರ್ತಾ ಇರೋದು ಬಂದು ಕಲಸಿಕೊಳ್ಳೆ Kollegala ಕನಕಪುರ ಡಿಪೋ ಗಾಡಿ. ನೋಡಿ, ಕಲಸಿಕೊಳ್ಳೆ Kollegala ಗಾಡಿ ಇದು. ಕಲಸಿಕೊಳ್ಳೆ ಹಾರೋಹಳ್ಳಿ ಕನಕಪುರ ಮಳವಳ್ಳಿ Kollegala ರಾಮನಗರ ವಿಭಾಗ Kollegala ಡಿಪೋ. ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು Kollegala Bengaluru ಗಾಡಿ, ಮಹದೇಶ್ವರ ಬೆಟ್ಟ Kollegala Bengaluru, ಮಹದೇಶ್ವರ ಬೆಟ್ಟ ಹನ್ನೂರು Kollegala ಮಳವಳ್ಳಿ ಮದ್ದೂರು ಚನ್ನಪಟ್ಟಣ ರಾಮನಗರ Bengaluru ಗಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇರೋದು Kollegala ಡಿಪೋ BS 4 ಗಾಡಿ, ಆಜಾದ್ ಬಡ್ಡಿ ಬಿಲ್ಡಿ ಗಾಡಿ. ಜಾಸ್ತಿ ಗಾಡಿಗಳಿಲ್ಲ, ಒಂದು 5-6 ಗಾಡಿಗಳು ಕಾಣಿಸ್ತಾ ಇದೆ ಅಷ್ಟೇ, ಬಿಟ್ಟರೆ ಗಾಡಿಗಳೇ ಕಾಣಿಸ್ತಾ ಇಲ್ಲ.
ನೆಕ್ಸ್ಟ್ ಈ ಕಡೆ ಹಿಂದ್ಗಡೆ ಒಂದು ಕಾಣಿಸ್ತದೆ ಗಾಡಿ, ಸಿಟಿ ಗಾಡಿ, ಅದು ಬಂದ್ಬಿಟ್ಟು ಕನಕಪುರ ಡಿಪೋ ಗಾಡಿ, ಕನಕಪುರ ಮಳವಳ್ಳಿ ಗಾಡಿ ಇಲ್ಲಿರೋ ಕನಕಪುರ ಮಳವಳ್ಳಿ ವಯಾ ಸಾತನೂರು ಹಲಗೂರು ಇಲ್ಲಿರೋದು ನೋಡಿ. ಕನಕಪುರ ಮಳವಳ್ಳಿ ವಯಾ ಸಾತನೂರು ಹಲಗೂರು ರಾಮನಗರ ವಿಭಾಗ ಕನಕಪುರ ಡಿಪೋ ನೋಡಿ, BS3 ಗಾಡಿ. ಮಳವಳ್ಳಿ Mysore ಗಾಡಿ, ಮಂಡ್ಯ ವಿಭಾಗ ಮಳವಳ್ಳಿ ಡಿಪೋ, ಮಳವಳ್ಳಿ Mysore ಗಾಡಿ, BS4 Eicher ಗಾಡಿ ನೋಡಿ ಇದು. ಮಳವಳ್ಳಿ Mysore ಆಜಾದ್ ಬಾಡಿ ಬಿಲ್ಡ್ ಗಾಡಿ, ಮಳವಳ್ಳಿ Mysore. ಮಳವಳ್ಳಿ ಮಂಡ್ಯ Mysore. ಆಮೇಲೆ ಈ ಕಡೆ ನಾವು ಒಳಗಂದ ಇದು bus stand ನೋಡಿ. ಈ ಟೋಟಲ್ 5 ಪ್ಲಾಟ್ಫಾರ್ಮ್ ಇದೆ ಈ ಬಸ್ ಸ್ಟ್ಯಾಂಡಲ್ಲಿ. ಪ್ಲೇಸ್ ದೊಡ್ಡ ತುಂಬ ದೊಡ್ಡದಾಗಿದೆ, ಬಟ್ಟು bus stand ದೊಡ್ಡದಾಗಿಲ್ಲ ನೋಡಿ. ಬಸ್ ಅಲ್ಲಿ ಹೋಗ್ತಾ ಇರೋದು ಬಂದ್ಬಿಟ್ಟು Bengaluru Kollegala bus ನೋಡಿ, ಅದು ಹೋಗ್ತಾರೆ ಚನ್ನರಾಯಪಟ್ಟಣ ಸಾರಿ ಚನ್ನಪಟ್ಟಣ ಡಿಪೋ ಗಾಡಿ, Bengaluru Kollegala ನೋಡಿ. ಒಳಗಡೆ ಎಂಟ್ರಿ ಆಗ್ತಾಯಿದೆ bus stand ಒಳಗೆ. ಆಮೇಲೆ ಇಲ್ಲಿ ವೇಳಾಪಟ್ಟಿ ಇದೆ ನೋಡಿಬಿಡೋಣ ಫಸ್ಟ್ ಒಂದು. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮಂಡ್ಯ ವಿಭಾಗ ಮಳವಳ್ಳಿ ಬಸ್ ನಿಲ್ದಾಣ ಅಂತ ಇಲ್ಲಿ ಕಾಣಿಸ್ತಾ ಇರೋದು. ಪ್ಲಾಟ್ಫಾರ್ಮ್ 1ನಲ್ಲಿ Bengaluru ಕಡೆಗೆ ಹೋಗ್ತಿರೋದು ವಯಾ ಮದ್ದೂರು, ಮದ್ದೂರು ಕಡೆ ವೇಗದೂತ ಗಾಡಿ, ಮತ್ತು Bengaluru ಕಡೆ ಹೋಗೋದು ಮದ್ದೂರು ವಯಾ ಮದ್ದೂರು, Bengaluru ಕಡೆ ವಯಾ ಕನಕಪುರ, ಅದು ಅದೇ ಪ್ಲಾಟ್ಫಾರ್ಮಲ್ಲಿ ಹೋಗುತ್ತೆ. Bengaluru ಕಡೆ ಹೋಗ್ತಾ ಮದ್ದೂರು ವಯಾ ಕಡೆ ಹೋಗ್ತಾ ಇರೋದು ಬೆಳಗ್ಗೆ 4:45ರಿಂದ ಸಂಜೆ 18:30, ಪ್ರತಿ 15 ನಿಮಿಷಕ್ಕೆ ಒಂದು ಬಸ್ಸು. ನಂತರ 18:50, 19, 19:45, 20:30 ಅಂದರೆ 8:30, 8:40 ಸಾರಿಗೆ, ಅಂದರೆ ಮದ್ದೂರು ವಯಾದಲ್ಲಿ Bengaluru ಕಡೆ ಇರೋದು. ಆಮೇಲೆ ಮದ್ದೂರು ಕಡೆ ವೇಗದೂತ ಗಾಡಿಗಳು ಸಾಕಷ್ಟು ಇದಾವೆ. ಆಮೇಲೆ ಕನಕಪುರ ಕಡೆ ಅಂದರೆ ವಯಾ ಕನಕಪುರ ರೂಟಲ್ಲಿ Bengaluru ಕಡೆಗೆ ಬೆಳಗ್ಗೆ 4:20ರಿಂದ ರಾತ್ರಿ 8 ಗಂಟೆವರೆಗೂ ಪ್ರತಿ ಅರ್ಧ ಗಂಟೆಗೆ ಒಂದು ಬಸ್ ಇದೆ ಫ್ರೆಂಡ್ಸ್. ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ಆ ಕಡೆ ಪ್ರತಿ ಅರ್ಧ ಗಂಟೆಗೆ ಒಂದು ಬಸ್ ಇದೆ. ಅದಾಗಿಂದ ಕನಕಪುರ ಕಡೆ 6:45ರಿಂದ 19:30 ಪ್ರತಿ 20 ನಿಮಿಷಕ್ಕೆ ಒಂದು ಬಸ್ಸು ಕನಕಪುರಕ್ಕೆ, ಅಂದರೆ Bengaluru ಕನಕಪುರ ಆಯಿತು, ಇವೆಲ್ಲ ಮಾಮೂಲಿ ಆಯಿತು. ಆಮೇಲೆ ಹಲಗೂರು ಸಾಮಾನ್ಯ ಬಸ್ಸುಗಳು ಒಂದು 6:20, 7 ಗಂಟೆ, 7:30. ಮುತ್ತತ್ತಿ ಕಡೆ ಸಾಮಾನ್ಯ ಬಸ್ ಒಂದು ಗಾಡಿ ಇದೆ 17 ಗಂಟೆಗೆ, ಅಂದರೆ 5 ಗಂಟೆ ಇರಬೇಕು. ಮಂಡ್ಯ ಕಡೆ ಸಾಕಷ್ಟು ಗಾಡಿ ಇದ್ದಾವೆ, ಒಂದು ಹಾಫ್ ಆನ್ ಅವರ್ಗೊಂದು ಬಸ್ಸುಗಳು ಮಂಡ್ಯಕ್ಕೆ. ಮಂಡ್ಯ ಸಾಮಾನ್ಯ ಸಾರಿಗೆನೇ ಇದಾವೆ, ಎಕ್ಸ್ಪ್ರೆಸ್ ವೇಗದೂತ ಗಾಡಿನೇ ಇದಾವೆ. ನೆಕ್ಸ್ಟ್ Kollegala ಬೆಳಗ್ಗೆ 6ರಿಂದ ಸಂಜೆ 6:30ರವರೆಗೂ. ಆಮೇಲೆ ರಾತ್ರಿ 19:30 ಅಂದರೆ ಸಂಜೆ 7:30ವರೆಗೆ ಪ್ರತಿ 15 ನಿಮಿಷಕ್ಕೊಂದು Kollegala ಕಡೆ. ನಂತರ 20 ಅಂದರೆ 8 ಗಂಟೆ, 8:30, 8:45, 9 ಗಂಟೆ, 9:15, 9:20, 9:30, 9:40 ಅಂದರೆ ಅಲ್ಲಿವರೆಗಿದೆ. ಆಮೇಲೆ ನರಸೀಪುರ ಕಡೆ ನೋಡಿ, ಅಂದರೆ ಟಿ ನರಸೀಪುರ, ಅದು ನರಸೀಪುರ ಕಡೆ 7 ಗಂಟೆ, 7:30, 8 ಗಂಟೆ, 8:15, 9:45. ತಲಕಾಡು ಮೇಲೆ ಒಂದೆರಡು ಗಾಡಿ ಹೋಗುತ್ತೆ ವಯ. ಆಮೇಲೆ ವಯ ತಲಕಾಡು ಮೇಲೆ ಒಂದು 4 ಗಾಡಿ ಹೋಗ್ತದವೆ ಒಂದಲ್ಲ. ಆಮೇಲೆ ರಾವಣಿ ಹೋಲಿಗಾಲಿ ಸಾಮಾನ್ಯ ಅಂದರೆ ಗ್ರಾಮಾಂತರ ಸಾರಿಗೆ ಅದು. ಬೆಳಕವಾಡಿ ಸಾಮಾನ್ಯ ಅಂದರೆ ಇಲ್ಲಿ ಲೋಕಲ್. ಬ್ಲೆಪ್ ಸಾಮಾನ್ಯ ಸಾರಿಗೆ ಅದು ಅಂತ ಬ್ಲಪ್ ಅಂತೇಳಿ ಒಂದು ಊರು ಇರ್ಬೇಕು ಅನ್ಕೊತೀನಿ ನಾನು. ನೆಕ್ಸ್ಟ್ ಈ ಕಡೆ ಅಂಕಣ 3ಲಿ ಬಂದ್ಬಿಟ್ಟು ಮಂಡ್ಯ ಕಡೆ, ಮಂಡ್ಯ Kollegala ಕಾತ್ನಾಡ ಅಂದರೆ ಗ್ರಾಮಾಂತರ ಸಾರಿಗೆ ಲೆಕ್ಕ, ಮಂಡ್ಯ ಸಾಮಾನ್ಯ ಬಸ್ಸು. ಈ ಕಡೆ ಮೋಸ್ಟ್ಲಿ ಅಂಕಣ 3 ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ ಫ್ರೆಂಡ್ಸ್. ಮಂಡ್ಯ ಅಂಕಣ 3ದಲ್ಲಿ ಹೋಗ್ತಾರೆ ಗಾಡಿಗಳೆಲ್ಲ, ಎಲ್ಲ ಗ್ರಾಮಾಂತರ ಸಾರಿಗೆ. ಆಮೇಲೆ ಅಂಕಣ 4 Mysore ಕಡೆ ನೋಡಿ, ಬೆಳಗ್ಗೆ 5 ಗಂಟೆಯಿಂದ 12 ಗಂಟೆವರೆಗೂ ಪ್ರತಿ 10 ನಿಮಿಷಕ್ಕೊಂದು, 12 ಗಂಟೆಯಿಂದ ರಾತ್ರಿ ಅಂದರೆ 19 ಗಂಟೆ 7 ಗಂಟೆವರೆಗೂ ಪ್ರತಿ 20 ನಿಮಿಷಕ್ಕೊಂದು. ನಂತರ 7:30, 8 ಗಂಟೆ, 8:30, 9 ಗಂಟೆ. ಬನ್ನೂರು ಟಿ ನರಸೀಪುರ ಮೇಲೆ ಒಂದು ಗಾಡಿ ಇದೆ, 21:30 ಅಂದರೆ 11:30ಕ್ಕೆ, 9:30ಕ್ಕೆ ಇದೆ. ಬನ್ನೂರು ಕಡೆ ಸಾಮಾನ್ಯ ಸಾರಿಗೆ 2 ಇದೆ, 7:15ಕ್ಕೊಂದು, 15. ನೋಡಿ ಫ್ರೆಂಡ್ಸ್, ಇದೆಲ್ಲ ಮಳವಳ್ಳಿ ವೇಳಾಪಟ್ಟಿ ಇದು. ಇಲ್ಲಿಂದ ಮೂವ್ ಆಗ್ತಾರೆ ಬಸ್ಗಳದ್ದು. ಇಷ್ಟೊತ್ತು ತೋರಿಸಿದ್ದೆಲ್ಲ ನಾನು. ಆಮೇಲೆ ಟೋಟಲ್ ಇಲ್ಲಿ 5 ಪ್ಲಾಟ್ಫಾರ್ಮ್ ಇರೋದು ಫ್ರೆಂಡ್ಸ್. ಇಲ್ಲಿ ಪ್ಲಾಟ್ಫಾರ್ಮ್ ಒಂದು ಕಡೆ ಬಂದ್ಬಿಟ್ಟು ಒಂದಲ್ಲಿ ಕನಕಪುರ, ಮದ್ದೂರು, KM Doddi, Mandya, Hitnalli, Kolar ಅಂತ. ಅಂಕಣ 2 ಬಂದ್ಬಿಟ್ಟು Kollegala, ಬೆಳಕವಾಡಿ, ಬ್ಲಪ್. ಅಂಕಣ 2ದಲ್ಲೇ ಸೇಮ್ ಎರಡು ಎರಡು ಕೊಟ್ಟಿದ್ದಾನೆ ಅಂಕಣ. ಆಮೇಲೆ ಅಂಕಣ 3 ಬಂದ್ಬಿಟ್ಟು ಶಿಂಷಾಪುರ್, ನೆಟ್ಟುಳ್ಳಿ, ದಬ್ಬಳ್ಳಿ ಅಂದರೆ ಇವೆಲ್ಲ ಗ್ರಾಮಾಂತರ ಸಾರಿಗೆ ಅಂಕಣ 3 ಬಂದ್ಬಿಟ್ಟು. ಅಂಕಣ 4 ಬಂದ್ಬಿಟ್ಟು ಕಿರ್ಗಾವಲು, ಬನ್ನೂರು, Mysore ಇದೆ ನೋಡಿ ಫ್ರೆಂಡ್ಸ್, ಇಷ್ಟಿದೆ ನೋಡಿ. ಇದು ಗಾಡಿ ಬಂದು Kollegala ಕಲಸಿಪಾಳ್ಯ ಗಾಡಿ ನೋಡಿ. ಇದು ಅರವಳ್ಳಿ ಡಿಪೋ ಆಪರೇಟ್ ಆಗುತ್ತೆ ಗಾಡಿ. Kollegala ಕಲಸಿಪಾಳ್ಯ, Kollegala, ಮಳವಳ್ಳಿ, ಕನಕಪುರ, ಅರವಳ್ಳಿ, ಕಲಸಿಪಾಳ್ಯ ನೋಡಿ. ರಾಮನಗರ ವಿಭಾಗ, ಅರವಳ್ಳಿ ಡಿಪೋ, BS4 ಗಾಡಿ, MG body build ಗಾಡಿ ನೋಡಿ, ಟಾಟಾ ಗಾಡಿ ಜಸ್ಟ್ ಈಗ ಬಂದಿದೆ ಗಾಡಿ. Kollegala ಕಲಸಿಪಾಳ್ಯ ಅರವಳ್ಳಿ ಡಿಪೋ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು.
ಕಡಲೆಗ ಬತ್ತವಣ ಕಲ್ಯಾಣಿ ಕಡಲೆಗ ಬಿಡ.
ಫಸ್ಟ್ ನೋಡಿ, ಈಗ ಮತ್ತೊಂದು ಗಾಡಿ ಬರ್ತದೆ ಇಲ್ಲಿ. ಇದು ಗಾಡಿ ಬಂದ್ಬಿಟ್ಟು Bengaluru Chamarajanagar ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ Bengaluru Chamarajanagar, Bengaluru Kollegala Chamarajanagar ನೋಡಿ. Bengaluru Malavalli Kollegala Yelandur Chamarajanagar, Chamarajanagar depot ಗಾಡಿ ಒಂದು ಫ್ರೆಂಡ್ಸ್ ಬಂದಿರೋ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಿಟ್ಟು ಮಳವಳ್ಳಿ ಮಂಡ್ಯ ಗಾಡಿ. ಇಲ್ಲಿರೋ ಗಾಡಿ ಮಳವಳ್ಳಿ ಮಂಡ್ಯ, ಗ್ರಾಮಾಂತರ ಮಳವಳ್ಳಿ ಡಿಪೋ ಗಾಡಿ ಇದು. ಇಲ್ಲಿ ಬಂದಿರೋ ಗಾಡಿ ಮಳವಳ್ಳಿ ಮಂಡ್ಯ ನೋಡಿ.
ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ, ಬಸ್ಗಳು ಕಮ್ಮಿ ಇದೆ. Bengaluru ಸೈಡ್ ಹೋಗೋರು ಜಾಸ್ತಿ ಜನ ಇದ್ದಾರೆ ಆಲ್ರೆಡಿ. ಅಷ್ಟು Bengaluru ಗಾಡಿ ಯಾವುದೇ ಬರಲಿಂದ್ರೂ ಫುಲ್ ಆಗ್ತಾಯಿದೆ ಗಾಡಿ. ನೋಡಿ ಕಾಣಿಸ್ತಾ ಇದೆ ಅನ್ಕೋತೀನಿ. Bengaluru Chamarajanagar, Chamarajanagar ಡಿಪೋ ಗಾಡಿ, ವಯಾ ಮಳವಳ್ಳಿ, Kollegala, ಯಳಂದೂರು, Chamarajanagar. BS4 ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ. ನೋಡಿ ಮತ್ತೊಂದು ಗಾಡಿ ಬಂತು ಇಲ್ಲಿ. ಇದು Bengaluru Kollegala Chamarajanagar ವಯಾ ಮದ್ದೂರು, ಮಳವಳ್ಳಿ, ಯಳಂದೂರು ಗಾಡಿ ನೋಡಿ. Bengaluru ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಳವಳ್ಳಿ, Kollegala, ಯಳಂದೂರು, Chamarajanagar. ಇದು Chamarajanagar ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇದು ಗಾಡಿ ಇದು BS4 ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ. ಅದಾಗೆ ನೆಕ್ಸ್ಟ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ನೋಡಿ, ಕನಕಪುರ ಡಿಪೋದ ಒಂದು ಗಾಡಿ ಬರ್ತದೆ, ಅಶ್ವಮೇಧ ಕ್ಲಾಸಿಕ್ ಗಾಡಿ, Kollegala ನೋಡಿ, ಬನಶಂಕರಿ Kollegala ಅದು. ಬನಶಂಕರಿ, ಹಾರೋಹಳ್ಳಿ, ಕನಕಪುರ, ಮಳವಳ್ಳಿ, Kollegala ನೋಡಿ ಫ್ರೆಂಡ್ಸ್. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಯಣದ ಮರುಕಲ್ಪನೆ, ಪ್ರಕಾಶ್ ಬಾಡಿ ಬಿಲ್ಡ್ ಗಾಡಿ, ಕನಕಪುರ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ. ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್, ಪ್ರಯಾಣದ ಮರುಕಲ್ಪನೆ, Kollegala ಗಾಡಿ ನೋಡಿ, Kollegala. ಮೋಸ್ಟ್ಲಿ ಇದು ಕಲಸಿಪಾಳ್ಯದಿಂದ ಬಂದಿರ್ಬೇಕು ಅನ್ಕೊತೀನಿ. ಕಲಸಿಪಾಳ್ಯ, ಬನಶಂಕರಿ, ಹಾರೋಹಳ್ಳಿ, ಕನಕಪುರ, ಮಳವಳ್ಳಿ, Kollegala, ಕನಕಪುರ ಡಿಪೋ, ರಾಮನಗರ ವಿಭಾಗ, ಕನಕಪುರ ಡಿಪೋ ನೋಡಿ ಫ್ರೆಂಡ್ಸ್. ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ನೋಡಿ ಇವಾಗ ಬಂದಿರೋ ಗಾಡಿ ತಡರಹಿತ ಗಾಡಿ, ಮಳವಳ್ಳಿ Mysore ಗಾಡಿ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ನಾನ್ ಸ್ಟಾಪ್ ಗಾಡಿ, ಮಂಡ್ಯ ವಿಭಾಗ, ಮಳವಳ್ಳಿ ಡಿಪೋ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಮಳವಳ್ಳಿ Mysore ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಮಳವಳ್ಳಿ ಬಿಟ್ಟರೆ ಡೈರೆಕ್ಟ್ Mysore ನೋಡಿ ಫ್ರೆಂಡ್ಸ್. ಮಳವಳ್ಳಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ ಇದನ್ನು. ಆಲ್ಮೋಸ್ಟ್ ನಾನ್ ಸ್ಟಾಪ್ಗೆಲ್ಲ ಅಶ್ವಮೇಧ ಕ್ಲಾಸಿಕ್ ಗಾಡಿನ ಯೂಸ್ ಮಾಡ್ತಾ ಇದ್ದಾರೆ. ನೋಡಿ ಮಳವಳ್ಳಿ ಬಸ್ ನಿಲ್ದಾಣ ಮೇಲೆ ಕಾಣಿಸ್ತಾ ಇದೆ, karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತೇಳಿ. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಅದನ್ನು Chamarajanagar ನೋಡಿ, Bengaluru Chamarajanagar ಹೋಗ್ತಾರೆ. ರಾಮನಗರ, ಮಳವಳ್ಳಿ, ಮದ್ದೂರು, Kollegala, Chamarajanagar. ಅದಾಗ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು Bengaluru ಗಾಡಿ ನೋಡಿ ಫ್ರೆಂಡ್ಸ್. ಇವಾಗ Kollegala ಡಿಪೋ ಅಂತ ಬರ್ತದೆ. Kollegala Bengaluru, Kollegala, ಮಳವಳ್ಳಿ, ಮದ್ದೂರು, ರಾಮನಗರ, Bengaluru ಗಾಡಿ ನೋಡಿ. ಫುಲ್ ಸ್ಟ್ಯಾಂಡಿಂಗಲ್ಲಿ ಹೋಗ್ತಾ ಇದೆ ನೋಡಿ Bengaluru ಗಾಡಿ. ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಮಳವಳ್ಳಿ ಮಂಡ್ಯ ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಯಾವುದು ಟಿ ನರಸೀಪುರ ಗಾಡಿ ಬಂದಿದೆ ಜಸ್ಟ್ ಇವಾಗ. Bengaluru ಗಾಡಿ, ಟಿ ನರಸೀಪುರ Bengaluru ಗಾಡಿ.
Nanjanagud ಟಿ ನರಸೀಪುರ Bengaluru ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ Nanjanagud ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ. ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಇದು ಒಂಥರ ಡಿಫ್ರೆಂಟ್ ರೂಟಲ್ಲೇ ಬಂದಿದೆ ನೋಡಿ ಗಾಡಿ. ಪುರಿಗಾಲಿ ಮಳವಳ್ಳಿ, Nanjanagud ಟಿ ನರಸೀಪುರ ಪುರಿಗಾಲಿ ಮಳವಳ್ಳಿ Bengaluru ಗಾಡಿ ನೋಡಿ. Nanjanagud ಡಿಪೋ ಗಾಡಿ, Mysore ನಗರ ವಿಭಾಗ Nanjanagud ಡಿಪೋ ನೋಡಿ ಬಂದಿರೋ ಗಾಡಿ ನೋಡಿ. ಇಲ್ಲೊಂದು Kollegala ಬಂದಿದೆ ಗಾಡಿ, ಮಾಗಡಿ Bengaluru Kollegala ಮಾಗಡಿ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಮಾಗಡಿ Bengaluru Kollegala, ಮಾಗಡಿ Bengaluru ಕನಕಪುರ ಮಳವಳ್ಳಿ Kollegala ನೋಡಿ. ರಾಮನಗರ ವಿಭಾಗ ಮಾಗಡಿ ಡಿಪೋ ನೋಡಿ ಫ್ರೆಂಡ್ಸ್. ಆ ಪ್ರಕಾರ ಕಾಣಿಸ್ತಾ ಇರಬೇಕು ಬೋರ್ಡು. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಕನಕಪುರ ನೋಡಿ, ಮಳವಳ್ಳಿ ಕನಕಪುರ ಬಸ್ಸು ಮಳವಳ್ಳಿ ಡಿಪೋ ಇಂದ ಆಪರೇಟ್ ಆಗ್ತದೆ ನೋಡಿ. ಮಳವಳ್ಳಿ ಕನಕಪುರ ವಯಸ್ಸು 600 ಹಲಗೂರು ಅಲ್ಲಿ ಹೋಗ್ತಾ ಇರೋದು. ಅದಾಗಿ ಇಲ್ಲಿರೋದು ಬಂದ್ಬಿಟ್ಟು ಮಂಡ್ಯ KM ದೊಡ್ಡಿ ಮಳವಳ್ಳಿ ನೋಡಿ. ಇಲ್ಲಿರೋ ಗಾಡಿ ಮಂಡ್ಯ KM ದೊಡ್ಡಿ ಮಳವಳ್ಳಿ, ಮಂಡ್ಯ ವಿಭಾಗ ಮಂಡ್ಯ ಡಿಪೋ, ಮಂಡ್ಯ KM ದೊಡ್ಡಿ ಮಳವಳ್ಳಿ ಗಾಡಿ ಕಾಣಿಸ್ತದೆ ಐಚರ್ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ನೆಕ್ಸ್ಟು ವೀಡಿಯೋಲಿ ಸಿಗೋಂಥ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.